Hi friends, welcome back to my YouTube channel. ನಾನಿವತ್ತು ಹೊಸ ಮೂವಿ ರಿವ್ಯೂನೊಂದಿಗೆ ಬಂದಿದ್ದೇನೆ. ಹಾಗಾದರೆ ಆ ಮೂವಿ ರಿವ್ಯೂ ಯಾವುದಂತಂದರೆ kudumsthan. Kudumsthan ಸಿನಿಮಾದಲ್ಲಿ ಮಣಿಕಂಠನ್ ಅವರು ನಾಯಕ ನಟನಾಗಿ ನಟಿಸಿದ್ದು, ಸಾನ್ವಿ ಮೇಘನಾ ಸೋಮಸುಂದರನ್ ಸೇರಿದಂತೆ ಇತರರು ನಟಿಸಿದ್ದಾರೆ. ಇದು ಒಂದು ತಮಿಳು ಸಿನಿಮಾವಾಗಿದ್ದು ಕನ್ನಡದಲ್ಲಿ ಕೂಡ ಲಭ್ಯವಾಗಿದೆ. ಒಬ್ಬ ವ್ಯಕ್ತಿ ತನ್ನತನವನ್ನು ಸಾಧಿಸಲು ಹಠ ತೊಟ್ಟು ನಿಂತಾಗ ಅವನಿಗೆ ಎದುರಾಗುವ ಸವಾಲುಗಳು ಹೇಗಿರುತ್ತವೆ ಎನ್ನುವುದು ಈ ಸಿನಿಮಾದ ಒನ್ ಲೈನ್ ಸ್ಟೋರಿಯಾಗಿದೆ. ಸಿನಿಮಾ ಪ್ರಾರಂಭವಾದಾಗಿನಿಂದ ಕೊನೆಯವರೆಗೂ ಎಲ್ಲಿ ಕೂಡ ಬೋರ್ ಆಗದಂತೆ ಇದೆ. ಮಣಿಕಂಠನವರ ಎಕ್ಸ್ಪ್ರೆಷನ್ ಮತ್ತು ನಟನೆಯನ್ನು ನೋಡಿದರೆ ಈ ಸಿನಿಮಾಗೆ ಅವರು ಹಾಕಿರುವ ಎಫರ್ಟ್ ಕೂಡ ನಮಗೆ ಗೊತ್ತಾಗುತ್ತದೆ. ಈ ಸಿನಿಮಾದಲ್ಲಿ ಮಣಿಕಂಠನವರ ಪಾತ್ರ ಸ್ವಾಭಿಮಾನದಿಂದ ಕೂಡಿದರೆ, ಇನ್ನು ಗುರು ಸೋಮಸುಂದರನವರದು ಎಲ್ಲ ಕಡೆ ರಾಜಿ ಆದರೂ ಪರವಾಗಿಲ್ಲ, ಒಟ್ಟಿನಲ್ಲಿ ಹಣ ಗಳಿಸಿ ಚೆನ್ನಾಗಿರಬೇಕು ಎನ್ನುವುದಾಗಿರುತ್ತದೆ. ಈ ಸಿನಿಮಾದ ಬಹುತೇಕ ಕೊನೆಯವರೆಗೂ ಈ ಎರಡು ಪಾತ್ರಗಳ ನಡುವೆ ಪೈಪೋಟಿ ನಡೆಯುತ್ತದೆ. ಈ ಸಿನಿಮಾದಲ್ಲಿ ಬರುವ ಒಂದಾದರೂ ಸೀನ್ ನಮ್ಮ ಜೀವನದಲ್ಲಿ ನಡೆದಿರುತ್ತೆ ಅಥವಾ ನಮ್ಮ ಅಕ್ಕಪಕ್ಕದಲ್ಲಿರುವವರಿಗೆ ನಡೆದಿರುವುದನ್ನಾದರೂ ಕಂಡಿರುತ್ತೇವೆ. ಒಟ್ಟಿನಲ್ಲಿ ಸಿನಿಮಾ ತುಂಬ ರಿಯಲಿಸ್ಟಿಕ್ ಆಗಿದೆ. ಇನ್ನು ಸಿನಿಮಾದಲ್ಲಿ ಕಾಮಿಡಿ ಇಲ್ಲವಾ ಎಂದರೆ ನಿಜವಾಗಲೂ ಕಾಮಿಡಿ ಇದೆ. ಕೆಲವು ಸೀನುಗಳಲ್ಲಿ ಬರುವ ಕಾಮಿಡಿಯಿಂದ ನಕ್ಕು ನಕ್ಕು ಸಾಕಾಗುತ್ತದೆ. ಸಿನಿಮಾದಲ್ಲಿ ನಟನೆ ಮಾಡಿರುವ ಎಲ್ಲರ ಪರ್ಫಾರ್ಮೆನ್ಸ್ ಕೂಡ ತುಂಬ ಚೆನ್ನಾಗಿದೆ. ನಟಿ ಸಾನ್ವಿ ಮೇಘನಾ ಅವರು ಸನ್ನಿವೇಶಗಳನ್ನು ತುಂಬ ಚೆನ್ನಾಗಿ ನಿರ್ವಹಿಸಿದ್ದಾರೆ. ಅವರು ಸಿನಿಮಾದ ಕ್ಲೈಮ್ಯಾಕ್ಸ್ನಲ್ಲಿ ಮಾತನಾಡಿರುವ ಮಾತುಗಳಂತೂ ಎಲ್ಲರ ಮನಸ್ಸಿಗೂ ತಟ್ಟುತ್ತವೆ. ಹೀರೋ ಹೀರೋಯಿನ್ ಲವ್ ಮ್ಯಾರೇಜ್ ಆಗಿರುತ್ತಾರೆ. ಅದರಲ್ಲೂ ಇಂಟರ್ ಕ್ಯಾಸ್ಟ್ ಮ್ಯಾರೇಜ್ ಆದವರು ಸಮಾಜದಲ್ಲಿ ಎದುರಿಸುವ ಸವಾಲುಗಳ ಬಗ್ಗೆ ಈ ಸಿನಿಮಾದಲ್ಲಿ ಕಾಣಬಹುದು. ಸಿನಿಮಾದಲ್ಲಿ ತನ್ನ ತನವನ್ನು ಬಿಟ್ಟು ತಗ್ಗಲ್ಲ ಎನ್ನುವ ಹೀರೋ ಕೊನೆಗೆ ಪರಿಸ್ಥಿತಿಗೆ ತಲೆಬಾಗುತ್ತಾನೆ. ಇನ್ನು ಅವನ ಭಾವ ಎಲ್ಲವನ್ನೂ ಒಪ್ಪಿಕೊಂಡು ಕೆಲಸವನ್ನು ದಕ್ಕಿಸಿಕೊಂಡು ಇರುತ್ತಿದ್ದವರು ತನ್ನ ಸ್ಥಾನಕ್ಕೆ ಕುತ್ತು ಬಂದಾಗ ಪ್ರತಿರೋಧ ಒಡ್ಡಿ ಬರುವುದೇ ಮುಖ್ಯ ತಿರುವಾಗಿದೆ. ನೀವಿನ್ನು ಈ ಸಿನಿಮಾ ನೋಡದಿದ್ದರೆ ಜೀ5ನಲ್ಲಿ ನೋಡ್ಬೋದಾಗಿದೆ. ಕನ್ನಡದಲ್ಲಿ ಕೂಡ ಡಬ್ ಆಗಿದೆ. ಸಿನಿಮಾ ನೋಡಿದ ನಂತರ ಹೇಗಿದೆ ಎನ್ನುವುದನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಇದೇ ರೀತಿ ಸಿನಿಮಾ ರಿವ್ಯೂ ಹಾಗೂ ಸಿನಿಮಾಕ್ಕೆ ಸಂಬಂಧಿಸಿದ ವಿಡಿಯೋಗಳಾಗಿ Empty Talks YouTube ಚಾನಲನ್ನು SUBSCRIBE ಮಾಡಿ ಹಾಗೂ ಬೆಲ್ ಐಕಾನ್ ಕ್ಲಿಕ್ ಮಾಡಿ.